ಎಲ್ಲರಿಗೂ ನಮಸ್ಕಾರ. Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ವಟಸಾವಿತ್ರಿ ವ್ರತದ ಒಂದು ಆರತಿ ಹಾಡು. ಕಳೆದ ವರ್ಷ ಈ ಎರಡು ಮೂರು ವರ್ಷಗಳಿಂದಲೂ ನಾನು ವಟಸಾವಿತ್ರಿ ವ್ರತದ ಕಥೆಯ ಒಂದು ಹಾಡನ್ನು ಕೂಡ ಹೇಳಿದ್ದೀನಿ, ಆರತಿ ಹಾಡು ಕೂಡ ಹೇಳಿದ್ದೀನಿ. ಅವುಗಳನ್ನು ನಾನು ಈ ಹಾಡಿನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ಅವುಗಳನ್ನು ಕೂಡ ಕೇಳಿ. ಹಾಗೆ ತಾವೆಲ್ಲ ನನ್ನ ಚಾನಲನ್ನು, ನನ್ನ ಹಾಡನ್ನು ನೋಡ್ತಾ ಇದ್ದೀರಿ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಟಸಾವಿತ್ರಿ ವ್ರತದ ಒಂದು ಆರತಿ ಹಾಡು, ರಚನೆ ಶ್ರೀಮತಿ ಜಯಶ್ರೀ ಜೋಶಿ ಅವರು. ಆರತಿ ಮಾಡೋಣ ಸಾವಿತ್ರಿಗೆ, ಆರತಿ ಮಾಡೋಣ ಸಾವಿತ್ರಿಗೆ, ಸೌಭಾಗ್ಯ ನೀಡುವ ಪತಿವ್ರತೆಗೆ, ಸೌಭಾಗ್ಯ ನೀಡುವ ಪತಿವ್ರತೆಗೆ, ಆರತಿ ಮಾಡೋಣ ಸಾವಿತ್ರಿಗೆ, ಆರತಿ ಮಾಡೋಣ ಸಾವಿತ್ರಿಗೆ. ಅಭ್ಯಂಗನ ಮಾಡಿ ಅಲಂಕೃತರಾಗಿ, ಅಭ್ಯಂಗನ ಮಾಡಿ ಅಲಂಕೃತರಾಗಿ, ಅರಸಿ ಸಾವಿತ್ರಿಗೆ ಪೂಜೆ ಮಾಡಿ, ಅರಸಿ ಸಾವಿತ್ರಿಗೆ ಪೂಜೆ ಮಾಡಿ, ಆರತಿ ಮಾಡೋಣ ಸಾವಿತ್ರಿಗೆ, ಆರತಿ ಮಾಡೋಣ ಸಾವಿತ್ರಿಗೆ. ಹಣ್ಣು ಹಂಪಲಗಳ ಉಡಿಯನೆ ತುಂಬಿ, ಹಣ್ಣು ಹಂಪಲಗಳ ಉಡಿಯನೆ ತುಂಬಿ, ಭಕ್ಷ ಪಾಯಸ ನೈವೇದ್ಯವಿರಿಸಿ, ಭಕ್ಷ ಪಾಯಸ ನೈವೇದ್ಯವಿರಿಸಿ, ಆರತಿ ಮಾಡೋಣ ಸಾವಿತ್ರಿಗೆ, ಆರತಿ ಮಾಡೋಣ ಸಾವಿತ್ರಿಗೆ. ಭಕ್ತಿಲಿ ಸಾವಿತ್ರಿಗೆ ವರವ ಬೇಡಿ, ಭಕ್ತಿಲಿ ಸಾವಿತ್ರಿಗೆ ವರವ ಬೇಡಿ, ದೇವಿ ವಿಠಲನ ಕರುಣದಿ ಪಾಡಿ, ದೇವಿ ವಿಠಲನ ಕರುಣದಿ ಪಾಡಿ, ಆರತಿ ಮಾಡೋಣ ಸಾವಿತ್ರಿಗೆ, ಆರತಿ ಮಾಡೋಣ ಸಾವಿತ್ರಿಗೆ. ಸೌಭಾಗ್ಯ ನೀಡುವ ಪತಿವ್ರತೆಗೆ, ಸೌಭಾಗ್ಯ ನೀಡುವ ಪತಿವ್ರತೆಗೆ, ಆರತಿ ಮಾಡೋಣ ಸಾವಿತ್ರಿಗೆ, ಆರತಿ ಮಾಡೋಣ ಸಾವಿತ್ರಿಗೆ, ಆರತಿ ಮಾಡೋಣ ಸಾವಿತ್ರಿಗೆ.